ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ಹಿಂದೂಗಳ ಹಬ್ಬ ಮೆರವಣಿಗೆಗಳೇ ಯಾಕೆ ಟಾರ್ಗೆಟ್? ಗಣೇಶೋತ್ಸವ ಮೆರವಣಿಗೆ ಮೇಲೆ ಕಿಡಿಗೇಡಿಗಳ ಕಲ್ಲು ತೂರಾಟ, ರಾಮನವಮಿ ಮೆರವಣಿಗೆ ಮೇಲೆ ಕಲ್ಲು ತೂರಾಟ, ದುರ್ಗಾಪೂಜೆಯ ಮೆರವಣಿಗೆ ಮೇಲೂ ಕಲ್ಲು ತೂರಾಟ. ಈ ರೀತಿಯ ಸುದ್ದಿಗಳನ್ನು ನಾವು ವರ್ಷಂಪ್ರತಿ ನೋಡುತ್ತಿದ್ದೇವೆ. ಈ ಬಾರಿಯ ಗಣೇಶೋತ್ಸವವು ಇದಕ್ಕೆ ಹೊರತಾಗಿಲ್ಲ. ಈ ಬಾರಿಯಂತೂ ಅವರ ಕಲ್ಲು ತೂರಾಟಕ್ಕೆ ಅಕ್ಷರಶಃ ನಲುಗಿದ್ದು ಸಕ್ಕರೆ ನಾಡು ಮಂಡ್ಯದ ನಾಗಮಂಗಲ. ಶಾಂತಿಯುತವಾಗಿ ಸಾಗುತ್ತಿದ್ದ ಗಣಪನ ಶೋಭಾಯಾತ್ರೆಯು ಮಸೀದಿಯ ಬಳಿ ಬರುತ್ತಿದ್ದಂತೆ ಅವರು ಪೂರ್ವ ನಿಯೋಜಿತ ಎಂಬಂತೆ ಮೆರವಣಿಗೆ ಮೇಲೆ ದಾಳಿ ಮಾಡಲು ಅಡಗಿ ಕುಳಿತಿದ್ದರು. ಈ ದಾಳಿ ಅರಿವಿಲ್ಲದೆ ತಮ್ಮ ಪಾಡಿಗೆ ಮೆರವಣಿಗೆಯಲ್ಲಿ ಸಾಗುತ್ತಿದ್ದ ಭಕ್ತಾದಿಗಳು ಯಾವ ತಪ್ಪನ್ನು ಮಾಡದೆ ಕಲ್ಲೇಟನ್ನ ತಿನ್ನಬೇಕಾಯಿತು. ಯಾವ ತಪ್ಪನ್ನು ಮಾಡದೆ ಅಮಾಯಕರ 25ಕ್ಕೂ ಹೆಚ್ಚು ಅಂಗಡಿಗಳು ಸುಟ್ಟು ಕರಕಲಾದವು, ವಾಹನಗಳು ಜಖಮಾದವು, 5 ಕೋಟಿಗೂ ಹೆಚ್ಚಿದ ಆಸ್ತಿಪಾಸ್ತಿಗಳು ಮತಾಂಧರರ ಕ್ರೂರತೆಗೆ ಬಲಿಯಾದವು. ಆದರೆ ಕರ್ನಾಟಕ ರಾಜ್ಯದ ಘನತೆವೆತ್ತ ಗೃಹ ಸಚಿವರು ಮಾತ್ರ ಅವರು ಆಕಸ್ಮಿಕವಾಗಿ ಕಲ್ಲು ತೂರಾಟ ನಡೆಸಿದ್ದಾರೆ ಎಂದು ತನಿಖೆ ಶುರುವಾಗುವ ಮೊದಲೇ ಈ ಕೇಸಿಗೆ ಶರ ಬರೆದರು. ಇದು ಆಕಸ್ಮಿಕ ಘಟನೆ ಆಗುವುದಾದರೆ ಅವರ ಬಳಿ ಕಲ್ಲುಗಳು, ಪೆಟ್ರೋಲ್ ಬಾಂಬ್ ಇದ್ದದ್ದಾದರೂ ಹೇಗೆ ಎಂಬುದನ್ನು ಗೃಹ ಸಚಿವರೇ ಹೇಳಬೇಕು. ಮಂಗಳೂರಿನ ಸಿಎಎ ಪ್ರತಿಭಟನೆ ವೇಳೆ ಆದ ಗಲಭೆ, ಕೆಜೆಹಳ್ಳಿ ಡಿಜೆಹಳ್ಳಿ ಗಲಭೆ, ಶಿವಮೊಗ್ಗದ ರಾಗಿಗುಡ್ಡದ ಹಿಂಸಾಚಾರ, ಈಗ ಮಂಡ್ಯದ ನಾಗಮಂಗಲದಲ್ಲಿ ನಡೆದ ಕಲ್ಲು ತೂರಾಟ ಮತ್ತು ಗಲಭೆ ಪ್ರಕರಣ, ಇವೆಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ನೋಡಿದಾಗ ಎಲ್ಲಾ ಪ್ರಕರಣದಲ್ಲೂ ಏಕತಾನತೆ ಎದ್ದು ಕಾಣುತ್ತದೆ. ಎಲ್ಲಾ ಪ್ರಕರಣದಲ್ಲೂ ಕಲ್ಲು ತೂರಾಟ ಮಾಡಿದ್ದು ಅವರ ದಾಳಿಗೆ ಗುರಿಯಾಗಿದ್ದು ಘಟನೆಗೆ ಸಂಬಂಧವೇ ಇಲ್ಲದ ಅಮಾಯಕ ಹಿಂದೂಗಳ ಮನೆಗಳು ಮತ್ತು ಅಂಗಡಿ ಮುಂಗಟ್ಟುಗಳು ಧ್ವಂಸಗೊಂಡಿದ್ದು ಅಮಾಯಕ ಹಿಂದೂಗಳ ವಾಹನಗಳು. ಪ್ರತಿ ಬಾರಿಯೂ ಹಿಂದೂಗಳ ಹಬ್ಬಗಳೇ ಯಾಕೆ ಟಾರ್ಗೆಟ್ ಆಗುತ್ತಿದೆ ಎಂದರೆ ಇಲ್ಲಿ ಮುಖ್ಯವಾಗಿ ಕಾಣುತ್ತಿರುವುದು ಮತಾಂಧತೆ ಮತ್ತು ಓಲೈಕೆ ರಾಜಕಾರಣ. ನಮ್ಮ ಮತವೇ ಶ್ರೇಷ್ಠ ಮತ್ತು ಬೇರೆ ಮತ ಧರ್ಮಗಳ ಆಚರಣೆಗಳನ್ನು ಸಹಿಸಲು ಸಾಧ್ಯವಿಲ್ಲ ಎಂಬ ಉಗ್ರ ಚಿಂತನೆ ನಮ್ಮೊಳಗೆ ಬಂದಾಗ ಮತಾಂಧತೆ ಹೆಚ್ಚುತ್ತದೆ. ಈಗ ಆಗುತ್ತಿರುವುದು ಅದೇ. ಅದಕ್ಕೆ ನೀರೆರೆದು ಪೋಷಣೆ ಮಾಡುತ್ತಿರುವುದು ರಾಜಕೀಯ ಪಕ್ಷಗಳ ಓಲೈಕೆ ರಾಜಕಾರಣ. ತಮ್ಮ ಮತ ಬ್ಯಾಂಕ್ ಗಟ್ಟಿಗೊಳಿಸಲು ಮತಾಂಧರರು ಏನೇ ಗಲಭೆ ಮಾಡಿದರೂ, ಸರಕಾರಿ ಆಸ್ತಿಪಾಸ್ತಿಗಳನ್ನು ಧ್ವಂಸ ಮಾಡಿದರೂ ಅವರನ್ನ ಅಮಾಯಕರು ಎಂದು ತನಿಖೆ ಶುರುವಾಗುವ ಮೊದಲೇ ಶರ ಬರೆಯುತ್ತಾರೆ. ದುರ್ಬಲ ಕೇಸ್ ದಾಖಲಿಸಿ ಸುಲಭವಾಗಿ ಜಾಮೀನು ಸಿಗುವಂತೆ ಮಾಡ್ತಾರೆ. ಇದು ಅಪಾಯಕಾರಿ ಸಂಗತಿ. ಇದು ಇನ್ನಷ್ಟು ಜಿಲ್ಲೆಗಳಿಗೆ ವ್ಯಾಪಿಸುವ ಮೊದಲು ಅಲ್ಲಿನ ಜನತೆ ಎಚ್ಚೆತ್ತುಕೊಳ್ಳಬೇಕಾದ ಸನ್ನಿವೇಶ ಎದುರಾಗಿದೆ. ಒಂದು ಕಡೆಯಲ್ಲಿ ಹಿಂದೂಗಳನ್ನ ಜಾತಿಯ ವಿಷ ಬೀಜ ಬಿತ್ತಿ ಒಡೆಯುವುದು, ಮುಸಲ್ಮಾನರನ್ನ ಓಲೈಸುವ ಮೂಲಕ ತಮ್ಮ ವೋಟ್ ಬ್ಯಾಂಕ್ ಗಟ್ಟಿಗೊಳಿಸುವುದು, ಇದು ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ನಂತರ ಕಾಲದಿಂದ ಅನುಸರಿಸಿಕೊಂಡು ಬರ್ತಿರುವ ನಡೆ. ಇದೇ ಕಾರಣಕ್ಕಾಗಿ ಗೃಹ ಸಚಿವರು ತನಿಖೆ ಶುರುವಾಗುವ ಮೊದಲೇ ಮತಾಂಧರದ್ದು ತಪ್ಪಿಲ್ಲ ಎಂಬಂತೆ ಹೇಳಿಕೆ ನೀಡಿರುವುದು. ಇದೇ ಕಾರಣಕ್ಕಾಗಿ ಬಾಂಬ್ ಸ್ಫೋಟ ಮಾಡುವ ಭಯೋತ್ಪಾದಕರನ್ನ ಬ್ರದರ್ಸ್ ಎಂದು ಕರೆಯುವುದು. ಈ ಅಪಾಯಕಾರಿ ನಿಲುವನ್ನ ನಾವು ಗಮನಿಸಬೇಕಾಗಿದೆ. ರಾಜಕೀಯ ಪಕ್ಷಗಳ ಸೈದ್ಧಾಂತಿಕ ನಿಲುವು ಏನೇ ಇರಲಿ, ಮತಾಂಧತೆಯನ್ನು ಮೈಗೂಡಿಸಿಕೊಂಡು ಸಾರ್ವಜನಿಕ ಆಸ್ತಿಪಾಸ್ತಿಗಳನ್ನು ಧ್ವಂಸ ಮಾಡುವ ಮತಾಂಧರನ್ನ ಮಟ್ಟ ಹಾಕಲೇಬೇಕಿದೆ. ಓಲೈಕೆ ರಾಜಕಾರಣವನ್ನ ಅಧಿಕಾರಕ್ಕಾಗಿ ಈಗ ಮಾಡಬಹುದು. ಇದನ್ನು ಮುಂದುವರಿಸಿದರೆ ಭವಿಷ್ಯದಲ್ಲಿ ತಮ್ಮ ಮುಂದಿನ ಪೀಳಿಗೆಯ ಜನರು ರಸ್ತೆಗೆ ಇಳಿಯಲು ಭಯಪಡಬಹುದು. ಇದನ್ನ ಆ ರಾಜಕೀಯ ಪಕ್ಷಗಳ ಮುಖಂಡರು ಈಗಲೇ ಅರಿತುಕೊಂಡರೆ ಉತ್ತಮ.
ಅಧಿಕಾರ ಯಾವತ್ತೂ ಯಾರಿಗೂ ಶಾಶ್ವತ ಅಲ್ಲ ಎಂಬುದನ್ನು ಎಲ್ಲರೂ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ವೀಕ್ಷಿಸಿ Ritam Kannada.